ಸರ್, ನನಗೆ 100 ಸಿನಿಮಾ ಮಾಡಬೇಕು, ಹೀರೋಯಿನ್ ಆಗಿ ಅನ್ಸ್ಕೊಬೇಕು, ಆ ಥರ ಏನೋ ಆಸೆ ಇಲ್ಲ. ನನಗೊಬ್ಬ ಆ್ಯಕ್ಟರ್ ಆಗಬೇಕು. ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ ಬಂದರೆ, ಒಳ್ಳೆ ಕ್ಯಾರೆಕ್ಟರ್ ಬಂದರೆ ಮಾತ್ರ ನಾನು ಮಾಡೋದು ಅಂತ ನಾನು ಡಿಸೈಡ್ ಮಾಡ್ತೀನಿ ಸರ್. ಅದಕ್ಕೆ ನಾನು ಜಾಸ್ತಿ ಯಾವುದು ಒಪ್ಕೊಂಡಿಲ್ಲ. ನನಗೆ ಇಷ್ಟ ಆದರೆ ಮಾತ್ರ ಅದು ಮಾಡ್ತೀನಿ. ಸರ್, ನನಗೆ 100 ಸಿನಿಮಾ ಮಾಡಬೇಕು, ಹೀರೋಯಿನ್ ಆಗಿ ಅನ್ಸ್ಕೊಬೇಕು, ಆ ಥರ ಏನೋ ಆಸೆ ಇಲ್ಲ. ನನಗೊಬ್ಬ ಆ್ಯಕ್ಟರ್ ಆಗಬೇಕು. ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ ಬಂದರೆ, ಒಳ್ಳೆ ಕ್ಯಾರೆಕ್ಟರ್ ಬಂದರೆ ಮಾತ್ರ ನಾನು ಮಾಡೋದು ಅಂತ ನಾನು ಡಿಸೈಡ್ ಮಾಡ್ತೀನಿ ಸರ್. ಅದಕ್ಕೆ ನಾನು ಜಾಸ್ತಿ ಯಾವುದು ಒಪ್ಕೊಂಡಿಲ್ಲ. ನನಗೆ ಇಷ್ಟ ಆದರೆ ಮಾತ್ರ ಅದು ಮಾಡ್ತೀನಿ. ಸರ್, ನನಗೆ 100 ಸಿನಿಮಾ ಮಾಡಬೇಕು, ಹೀರೋಯಿನ್ ಆಗಿ ಅನ್ಸ್ಕೊಬೇಕು, ಆ ಥರ ಏನೋ ಆಸೆ ಇಲ್ಲ. ನನಗೊಬ್ಬ ಆ್ಯಕ್ಟರ್ ಆಗಬೇಕು. ಒಳ್ಳೆ ಒಳ್ಳೆ ಸ್ಕ್ರಿಪ್ಟ್ ಬಂದರೆ, ಒಳ್ಳೆ ಕ್ಯಾರೆಕ್ಟರ್ ಬಂದರೆ ಮಾತ್ರ ನಾನು ಮಾಡೋದು ಅಂತ ನಾನು ಡಿಸೈಡ್ ಮಾಡ್ತೀನಿ ಸರ್. ಅದಕ್ಕೆ ನಾನು ಜಾಸ್ತಿ ಯಾವುದು ಒಪ್ಕೊಂಡಿಲ್ಲ. ನನಗೆ ಇಷ್ಟ ಆದರೆ ಮಾತ್ರ ಅದು ಮಾಡ್ತೀನಿ.